ರಾಯಚೂರು ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯ ರಾಜೋಳಿ ಗ್ರಾಮದಲ್ಲಿ ನಿಗಮದ ಅಧ್ಯಕ್ಷರಾದ ಶಾಸಕ ಬಸನಗೌಡ ದದ್ದಲ್ ಅವರು ವಾಲ್ಮೀಕಿ ಮಹರ್ಷಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು. ಆದಿಕವಿ, ಸಂಸ್ಕೃತದ ಕವಿ, ಮಹಾಕಾವ್ಯದ ರಾಮಾಯಣದ ಕರ್ತು, ಮಹರ್ಷಿಯಾಗಿರುವ ಶ್ರೀಯುತ ಮಹರ್ಷಿ ವಾಲ್ಮೀಕಿರವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಾಲ್ಮೀಕಿ ಮಹರ್ಷಿ ಗುರುಗಳ ಆಶೀರ್ವಾದವನ್ನು ಪಡೆದುಕೊಂಡರು. ಶಾಸಕರ ಅನುದಾನದ ಅಡಿಯಲ್ಲಿ ಗೋಪುರ ನಿರ್ಮಾಣ ಕಾಮಗಾರಿಯನ್ನ ಶಾಸಕರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಗೌಡ, ಸೋಮಶೇಖರ ಗೌಡ, ನಾಗೇಂದ್ರಪ್ಪ, ಉದಯ್ ಕುಮಾರ್ ಅರೋಲಿ, ಲಕ್ಷ್ಮಣ್ ನಾಯಕ್, ಶಿವಪ್ಪ ನಾಯಕ್, ಎಲ್ಲ ಪಕ್ಷದ ಕಾರ್ಯಕರ್ತರುಗಳು, ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಮುಖಂಡರುಗಳು, ಅಧಿಕಾರಿಗಳು, ನಾಮ ನಿರ್ದೇಶನ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ.
ಮಾನ್ಯ ಶಾಸಕರು ಈ ಒಂದು ಉದ್ಘಾಟನೆಯ
ಏನು ವಿಶ್ವವಿದ್ಯಾಲಯಗಳಿಗೆ ಒಂದು ಮಹರ್ಷಿ ವಾಲ್ಮೀಕಿ ಅವರ ಹೆಸರನ್ನ ಇಡಬೇಕಂತೇಳಿ ಎಲ್ಲರೂ ಕೂಡ ರಾಜ್ಯದಲ್ಲಿ ಚಿಂತನೆಯನ್ನ ಇತ್ತು. ಆದ್ರೆ ಮಹರ್ಷಿ ವಾಲ್ಮೀಕಿ ಜಯಂತಿ ದಿನಂದು ಇವತ್ತು ನಮ್ಮ ರಾಯಚೂರಿನ ವಿಶ್ವವಿದ್ಯಾಲಯಕ್ಕೆ ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ಅಂತೇಳಿ ಈಗಾಗಲೇ ಘೋಷಣೆ ಆಗಿದೆ. ಅದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ. ಯಾಕಂದ್ರೆ ಬಹುಸಂಖ್ಯಾತರು ಈ ಜಿಲ್ಲೆ ನಾವೆಲ್ಲರೂ ಇದ್ದೀವಿ. ಹಾಗಾಗಿ ಮಹರ್ಷಿ ವಾಲ್ಮೀಕಿ ಅವರು ಕೂಡ ಅವರ ಆದರ್ಶ ವ್ಯಕ್ತಿ, ವಿದ್ಯಾರ್ಥಿಗಳ ಜೀವನದಲ್ಲಿ ಅವರಿಗೆ ಆದರ್ಶವಾಗಿ ಬರಲಿ ಅನ್ನೋ ಉದ್ದೇಶದಿಂದ ಇವತ್ತು ಮಹರ್ಷಿ ವಾಲ್ಮೀಕಿಯ ವಿಶ್ವವಿದ್ಯಾಲಯವನ್ನ ಇವತ್ತು ಘೋಷಣೆ ಮಾಡಿಸಿದೀವಿ. ಹಾಗಾಗಿ ಬರುವಂತ ದಿನಗಳಲ್ಲಿ ಸಮಾಜಕ್ಕೆ ಸಿಗುವಂತ ಸೌಲಭ್ಯಗಳ ಜೊತೆಗೆ ಇವತ್ತು ರೆಸಿಡೆನ್ಷಿಯಲ್ ಶಾಲೆಗಳು ಬಹಳಷ್ಟು ಕೂಡ ಇವತ್ತು ಹಿಂದೆ ಆಶ್ರಮ ಶಾಲೆಗಳಂತೇಳಿ ಇದ್ವು, ಅವೆಲ್ಲವನ್ನ ಮಹರ್ಷಿ ವಾಲ್ಮೀಕಿಯ ರೆಸಿಡೆನ್ಷಿಯಲ್ ಶಾಲೆಗಳಂತೇಳಿ ಹೆಸರನ್ನ ಬದಲಾವಣೆಯನ್ನ ಮಾಡ್ತಾ ಇದೀವಿ. ಮತ್ತು ಪ್ರತಿ ವರ್ಷ 4 ಹೊಸ ರೆಸಿಡೆನ್ಷಿಯಲ್ ಶಾಲೆಗಳು ಮಹರ್ಷಿ ವಾಲ್ಮೀಕಿಯವರ ಇವತ್ತು ರೆಸಿಡೆನ್ಸ್ ಶಾಲೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಕೂಡ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರವರ ನೇತೃತ್ವದಲ್ಲಿ ಇವತ್ತು ಘೋಷಣೆಯನ್ನ ಮಾಡಿದ್ದಾರೆ. ಹಾಗಾಗಿ ಸಮಾಜಕ್ಕೆ ಇವತ್ತು ವಿದ್ಯಾರ್ಥಿಗಳಿಗೆ ಸಿಗುವಂತ ಸೌಲಭ್ಯಗಳನ್ನ ಸಿಗುವುದಕ್ಕೋಸ್ಕರ ಇವತ್ತು ಶಾಲೆಗಳು, ಹಾಸ್ಟೆಲ್ಗಳನ್ನ ನಿರ್ಮಾಣ ಮಾಡೋದಕ್ಕೆ ಒತ್ತನ್ನ ಕೊಡ್ತಾ ಇದೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಏನು ನಮ್ಮ ಕುತ್ತಾಳಿಗೆ ತಾವೆಲ್ಲರೂ ಕೂಡ ಇವತ್ತು ಗ್ರಾಮದವರೆಲ್ಲರೂ ಸೇರಿ ಇವತ್ತು ಈ ಸರ್ಕಲ್ ನಿರ್ಮಾಣ ಮಾಡಿಕೊಡು ಅಂತ ಹೇಳಿದಾಗ ಹಿಂದೆ ಸುಮಾರು ನಾನೊಂದು 5 ಲಕ್ಷ, ಒಂದು 3 ಲಕ್ಷ, 8 ಲಕ್ಷ ರೂಪಾಯಿಗಳನ್ನ ಇದಕ್ಕೆ ಅನುದಾನ ಕೊಡೋದ್ರ ಮುಖಾಂತರ ಇವತ್ತು ಸುಬ್ಬಯ್ಯವರು ಮತ್ತು ಎಲ್ಲ ಇನ್ನ ತಾವು ಕೈಲಿಂದ ಏನೇನ್ ಹಾಕಿ ಕೆಲಸಗಳನ್ನ ಮಾಡಿದಿರಿ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಕೂಡ ನಾನು ಅರ್ಪಿಸ್ತೇನೆ.